ಹಾಯ್ ಮೇಡಮ್, ಇಷ್ಟು ಹ್ಯೂಜ್ ರೆಸ್ಪಾನ್ಸ್ ಸಿಗ್ತಾ ಇದೆ ನಿಮಗೆ, ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ತುಂಬ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್. ನಾನು ಅನ್ಕೊಂಡಿಲ್ಲ ಥಿಯೇಟರ್ ಆಚೆ ಬರುವಾಗ ಇಷ್ಟೊಂದು ಆಡಿಯನ್ಸ್ ಬಂದ ಬಂದಿದ್ದಾರೆ ಸಿನಿಮಾ ನೋಡೋಕ್ಕೆ. ಸೊ ತುಂಬ ಖುಷಿ ಆಗ್ತಾ ಇದೆ.
ನಿಮ್ಮ ಜೊತೆ ಅನಿರುದ್ಧ್ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಯಾವ ಥರ ಇತ್ತು ಮೇಡಮ್ ಆ ಫೀಲಿಂಗ್ಸು ಶೂಟಿಂಗ್ ಟೈಮಲ್ಲೆಲ್ಲ?
ತುಂಬ ತುಂಬ ಚೆನ್ನಾಗಿತ್ತು. ಅವರು ಆನ್ ಸ್ಕ್ರೀನ್ ಎಷ್ಟು ಕಾಮಿಡಿ ಮಾಡ್ತಾರೆ, ಆಫ್ ಸ್ಕ್ರೀನ್ ಕೂಡ ಅಷ್ಟೊಂದು ಕಾಮಿಡಿ ಮಾಡ್ತಾರೆ. ತುಂಬ ಈಸಿ ಆಗಿತ್ತು ನಮ್ಗೆ. ತುಂಬ ವರ್ಕ್ಶಾಪ್ ಎಲ್ಲ ಇತ್ತು ಶೂಟಿಂಗ್ ಮುಂಚೆನೆ. ಸೊ ಸೆಟಲ್ಲಿ ಹೋಗುವಾಗ ಆ್ಯಕ್ಟಿಂಗ್ ನಮ್ಮ ಸೀನ್ಸ್ ಎಲ್ಲ ತುಂಬ ಈಸಿಯಾಗಿತ್ತು.
ಓಕೆ ಮೇಡಮ್, ಡೈರೆಕ್ಟರ್ ಬಗ್ಗೆ ಏನು ಹೇಳ್ತೀರಾ?
He's a very very young director. ತುಂಬ ಆಂಬಿಷಿಯಸ್ ಅವರು director. This very rare to find someone like that. So ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಸರ್ ಒಂದು ವೆರಿ ಕ್ವಯಟ್ ಪರ್ಸನ್, ಬಟ್ ಎಲ್ಲ ಕೆಲಸ ಮಾಡ್ತಾರೆ on time. So it is he's like a like a silent warrior ಥರ. So it was really nice.
Okay madam, Kannada ಪ್ರೇಕ್ಷಕರಿಗೆ ನಮ್ಮ ಚಾನಲಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೂವಿ ಬಗ್ಗೆ?
See, ಈ ಒಂದು ಸಿನಿಮಾ ಒಂದು ಬೇರೆ ಜಾನರ್ ಇರುತ್ತೆ. ನೀವು ಸಿನಿಮಾ ನೋಡಿದ್ದೀರಾ, ಸೊ ನಿಮ್ಗೆ ಗೊತ್ತಿರುತ್ತೆ ಹೆಂಗಿರುತ್ತೆ ಅಂತ. It is comedy, romance, action ಎಲ್ಲ ಇದೆ. ಆ್ಯಂಡ್ ಎಲ್ಲರೂ ನಮ್ಮ ಥಿಯೇಟರ್ ಬಂದು ಸಿನಿಮಾ ನೋಡಬೇಕು ಅಂತ ಅದೊಂದು ರಿಕ್ವೆಸ್ಟ್ ಇದೆ ಅಷ್ಟೇ.
ಓಕೆ ಮೇಡಮ್, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ನೀವೇನು ಹೇಳ್ತೀರಾ?
ನೀವು ಹೇಳಬೇಕಲ್ವಾ?
ಅಲ್ಲ ಮೇಡಮ್, ನೀವು ಆ ಫೀಲ್ ತೊಗೊಂಡು ಆ್ಯಕ್ಟ್ ಮಾಡಬೇಕಾದ್ರೆ ಜನ ಕ್ರೌಡ್ ಕೂಡ ಇದೆ ನಿಮ್ಮ.
ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಈ ಒಂದು ಪಾತ್ರ, she plays an entrepreneur ಸಿನಿಮಾದಲ್ಲಿ, and it was a very it was an character that ನನಗೆ ತುಂಬ ರಿಲೇಟಬಲ್ ಆಗಿತ್ತು ಅನಿಸ್ತು. ಸೊ ನಾನು ಮಾಡಿದೆ, ತುಂಬ ಈಸಿ ಆಗಿತ್ತು. ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಕನ್ನಡದಲ್ಲಿ ಡಬ್ ಡಬ್ ಕೂಡ ಮಾಡಿದ್ದೀನಿ ಈ ಸಿನಿಮಾದಲ್ಲಿ. ಸೊ ಅದರ ಒಂದು ಹೆಮ್ಮೆ ಇದೆ. Like I am very proud to dub in Kannada ಕೂಡ.
Thank you.
Thank you so much.